ಈ ಸಂದರ್ಭದಲ್ಲಿ ಎಲ್ಲಾದರೂ ಬೇಡಿ ತಿನ್ನೋಣ ಎಂಬುದಾಗಿ ಬಯಸಿದಂತ ನಾನು ದೇಶ ದೇಶಗಳನ್ನು ತಿರುಗುತ್ತಾ ತಿರುಗುತ್ತಾ ಬರುತ್ತಿರುವಂತಹ ಸಂದರ್ಭದಲ್ಲಿ ಕೇವಲ ಒಂದು ಕಲ್ಲು ಜೀವವನ್ನಾಗಿಸಿ ಮುತ್ತಿನ ಹಾರವನ್ನು ತುಂಬಿಸಿ ಈಗ ಕೈ ಕಾಲುಗಳನ್ನು ಕೊಡಿಸುವಂತೆ ಮಾಡಿಬಿಟ್ಟೆ ಅಲ್ಲ ದೇವಿ. ಹಾಗಾದರೆ ಈಗ ಕೈ ಕಾಲುಗಳನ್ನು ಕಡಿಸಿ ನೆರಳಿ ನೆರಳಿ ಸಾಯುವುದಕ್ಕಿಂತ ಒಂದೊಮ್ಮೆ ನನ್ನ ಶಿರಚ್ಛೇದನವನ್ನು ಮಾಡಿ ಬಿಟ್ಟಿದ್ದೇ ಆಗಿದ್ದರೆ ಸತ್ತು ಹೋಗುತ್ತದೆ. ಇದನ್ನು ಬಿಟ್ಟು ನೀನು ಕೈಕಾಲುಗಳನ್ನು ಕಡೆಸಿ ಚಂದವನ್ನು ನೋಡೋಣ ಎಂಬುದಾಗಿ ನನ್ನನ್ನು ಕಾಡಿಸ್ತಾ ಇದೀಯಾ? ಏನು ಏನು ಮಾಡಿದೆ ನೀನು? ಏನು ಮಾಡಿದೆ? ಓ ಚಾರಕರಿನ, ಈಗ ನಿಮಗೆ ಕೈ ಮುಗಿತಾ ಇದ್ದೇನೆ, ನನ್ನ ಕೈ ಕಾಲುಗಳನ್ನು ಕಡಿಯಬೇಡಪ್ಪ. ನನ್ನನ್ನು ಬಿಟ್ಟಿದ್ದೆ ಹೌದು ಅಂತಾದ್ರೆ ಯಾವುದಾದರೂ ಊರನ್ನು ಸೇರಿ ಬೇಡಿಯಾರು ನನ್ನ ಕೈ ಕಾಲುಗಳನ್ನು ಕಡಿಯಬೇಡಿ ಅಪ್ಪಯ್ಯ ನಿಮಗೆ.
ಅಯ್ಯ, ನಿನ್ನ ಬಿಟ್ಟೆವು ಅಂತಾದರೆ ನಮಗೂ ಇದೆ ಶಿಕ್ಷೆ ಆಗ್ತದೆ ಅಯ್ಯ.
ಆ ಆ
ರಾಜಾಜ್ಞೆ ಆಗಿದೆ, ನಾವು ರಾಜಾಜ್ಞೆಯನ್ನು ಮೀರುವಂತಿಲ್ಲ ಅಯ್ಯ.
ಹೌದು, ಇದು ಸತ್ಯ. ಯಾಕೆಂತ ಕೇವಲ ನಾನು ಓರ್ವನ ಕೈ ಕಾಲುಗಳನ್ನು ಕಳೆದು ಸಾಯುವಂತ ಪ್ರಸಂಗದಲ್ಲಿ ಬಿಡಬೇಕಾಗ್ತದೆ. ಆಗಲ್ಲ, ಆಗಲ್ಲ. ನನ್ನನ್ನು ಬಿಟ್ಟು ಹೋದೆ ಅಂತಾದ್ರೆ ಗೊತ್ತಾಯ್ತು ಅಂತಾದ್ರೆ ನಿಮ್ಮಿಬ್ಬರನ್ನು ಒಂದೇ ಸ್ಥಳಕ್ಕೆ ಬರ್ತಾನೆ.
ಖಂಡಿತ.
ಹಾಗಾದ್ರೆ ನನ್ನಿಂದಾಗಿ ಇನ್ನೊಬ್ಬರಿಗೆ ನೋವಾಗಬಾರದಲ್ವಾ? ಆದುದರಿಂದ ಇದು ನಿಮ್ಮ ರಾಜನ ಆಜ್ಞೆಯಂತೆ ನನ್ನ ಕೈ ಕಾಲುಗಳನ್ನು ಚಾಚಿ ಕೊಡ್ತಾ ಇದ್ದೇನೆ. ನಿಮ್ಮ ಇಚ್ಛೆ ನೀವೇ.
ಅಮ್ಮ, ಉರಿ ಉರಿ ತಾಳಲಾರದಮ್ಮ, ತಾಳಲಾರೆ. ಶಿವನೇ ಶಿವ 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 ಶಿವ.
ಕೇಳಿರಿ ಪುರಜನರೇ ಸಾರುವೆ ಉಡಂಗುರ, ಕೇಳಿರಿ ಪುರಜನರೇ ಸಾರುವೆ ಉಡಂಗುರ. ಕೈಕಾಲು ಕಡಿದಂತ ಅಂಗಾಯಿಯಾನಿಗೆ ಅನ್ನ ನೀರು ಕೊಡಬಾರ್ದೆಂದು ಸಾರುವೆ ಉಡಂಗುರ. ಕೇಳಿರಿ ಪುರಜನರೇ ಸಾರುವೆ ಉಡಂಗುರ, ಸಾರುವೆ ಉಡಂಗುರ.
ಕೇಳ್ರಪ್ಪ ಕೇಳಿ, ಉತ್ತರ ಕೇಳಿ, ಬಳಸ್ತಾರೆ ಎಬ್ಬಿಸಿ ಎಬ್ಬಿಸಿ ಹೇಳಿ.
ಕೇಳಿ ಕೈ ಕಾಲು ಕಡಿದಂತ ಅಂಗಾಯಿಗಳಿಗೆ
ಯಾರು ಅನ್ನ ನೀರು ಕೊಡಬಾರದಂತ ರಾಜಾಜ್ಞೆ ಆಗಿದೆ, ಅವರಿಗಿಂದ ಶಿಕ್ಷೆ ಆಗ್ತದೆ.
ಒಮ್ಮೆ ಕೊಟ್ಟಿದೆ ಅಂತಾದ್ರೆ
ಕೇಳ್ರಪ್ಪ ಕೇಳಿ.
ಕೈಯ ಕಡಿದಾರೋ ಎನ್ನ ಕಾಲ ಕಡಿದಾರೋ ಶಿವನೇ, ನೀರನ್ನಾದರೂ ಕೊಡಿರೋ ನೀರನ್ನ ಕುಡಿವೆ. ಹತ್ತು ವರ್ಷದ ಬಾಲ ಮುದ್ದಿನ ಮಗನಿದ್ದ, ಮಗನ ನೋಡುವ ಭಾಗ್ಯ ಎನಗಿಲ್ಲದಾಯ್ತೆ. ಜಗದಲ್ಲಿ ಅತಿ ಚಲುವೆ ಮಡದಿ ಇರುವಳು ಎನಗೆ, ಮಡದಿ ನೋಡುವ ಭಾಗ್ಯ ಎನಗಿಲ್ಲದಾಯ್ತೆ. ಕೈಯ ಕಡಿದಾರೋ ಎಲ್ಲ ಕಾಲ ಕಡಿದಾರೋ ಶಿವನೇ, ನೀರನ್ನಾದರೂ ಕುಡಿರೋ ನೀರನ್ನ ಕುಡಿವೆ.
ಅಯ್ಯೋ ಶಿವ ಶಿವನೇ, ಏನಾಗಿ ಹೋಯಿತು ನನ್ನ ಪರಿಸ್ಥಿತಿ? ಕೈ ಕಾಲುಗಳನ್ನು ಕಡಿದು ಹಾಕಿದ್ದಾರೆ ಎನ್ನ ಪಾಲಿಗೆ ಎಂದು ವಿಧಿಯೇ. ಎಂತ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆಯಪ್ಪ, ಎಂತ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ. ಹತ್ತು ವರ್ಷದ ಮುದ್ದು ಬಾಲಕನಿದ್ದ ಅವನನ್ನು ಎತ್ತಿ ಮುದ್ದಾಡುವಂತ ಭಾಗ್ಯ ಎನ್ನ ಪಾಲಿಗಿಲ್ಲದಾಯಿತೇ ಶಿವನೇ. ಅದು ಅಲ್ಲದೆ ಜಗದಲ್ಲಿ ಅತಿ ಚೆಲುವೆ ಸುಂದರ ಮಡದಿ ಮಡದಿಯ ಮುಖವನ್ನು ನೋಡುವಂತ ಭಾಗ್ಯ ಎನ್ನ ಪಾಲಿಗೆ ಒದಗದೆ ಹೋಯಿತೆ ಶಿವ ಶಿವನೇ. ನನ್ನ ಪ್ರಜಾ ಮಕ್ಕಳ ಬದುಕನ್ನು ವಿಚಾರಿಸುವಂತ ಶಕ್ತಿ ನನ್ನ ಪಾಲಿಗೆ ಕಳೆದುಕೊಂಡರೆ ಶಿವನೇ. ಗುರಿ ತಾಳಲಾರದಮ್ಮ, ಯಾರಾದ್ರೂ ಒಂದು ಲೋಟ ನೀರನ್ನಾದ್ರೂ ಕೊಡಬಾರದೆ ಅಮ್ಮ?
ಅಮ್ಮ ಹಸಿವೆ ಹಿಡಿ ಅನ್ನವ ನೀಡಿ ಪ್ರಾಣವ ಉಳಿಸಮ್ಮ.
ಅಮ್ಮ, ಹಸಿವೆ ಆಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ, ಯಾರಾದ್ರೂ ಮಾಡಬಾರದೆ ಅಮ್ಮ?
ಅಮ್ಮ ಹಸಿವೆ ಹಿಡಿ ಅನ್ನವ ನೀಡಿ ಪ್ರಾಣವ ಉಳಿಸಮ್ಮ. ಹಲವರ ಮುಂದೆ ಕೈ ಚಾಚಿ ಕೆಲವ.